Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಒಟ್ಟಾರೆ ಈಗ ನಾನು ಇಂಡಿವಿಜುವಲ್ ಆಗಿ ಕೆಲವು ಮಂದಿಗೆ ಚಿಂತಕರಿಗೆ ರಾಜ್ಯದಾಗ ಒಂದ್ ಮೂರ್ನಾಲ್ಕು ನೂರು ಮಂದಿಗೆ ನಾನ ನನ್ನ ಸ್ವಂತ ಫೋನ್ಲಿ ಕಳಿಸ್ತೀನಿ, ಅದನ್ನು ಬಂದ್ ಮಾಡಿದ್ದೇನೆ ನಾನು. ಯಾಕಂದ್ರೆ ಇನ್ನೂ ಮಟ್ಟ ನೀವು ಸಬ್ಸ್ಕ್ರೈಬ್ ಆಗ್ಬಾರ್ದು, ಸಬ್ಸ್ಕ್ರೈಬ್ ಆಗ್ರಿ. ಯಾಕಂದ್ರೆ ಯಾರು ಹೇಳ್ದಂತ ಸುದ್ದಿಗಳು ಹೇಳ್ತಿರ್ತೇವೆ, ಮತ್ತೆ ಯಾರು ಮಾತಾಡ್ಲಾರ್ದ ಧ್ವನಿಯಾಗಿರ್ತೈತಿ ನಿಮ್ Garddi Gammath. ಇವತ್ತ ಈ ವಿಷಯ ಹೇಳಕ್ ನನಗ್ ಕೆಟ್ಟು ಅನಿಸ್ತೈತಿ. ಯಾಕಂದ್ರೆ ಇದು ಬಹಳ ಮಂದಿಗೆ ರಾಜಕಾರಣಿಗಳ ಮನಸ್ಸಿಗೆ ಹತ್ತೈತಿ. ಯಾಕಂದ್ರ ಅವ್ರಿಗೆ ಯಾರು ಹೇಳೋರು ಇರುದಿಲ್ಲ, ಕೇಳುವ ಕೇಳೋರು ಇರುದಿಲ್ಲ, ಅವ್ರು ಮಾಡಿದ್ದನ್ನೇ ಇರ್ತೈತಿ. ಇದು ಬಿಜೆಪಿ ಅವ್ರು ಬಂತು, ಕಾಂಗ್ರೆಸ್ನವ್ರು ಬಂತು, ಜೆ ಡಿ ಎಸ್ ದವ್ರು ಬಂತು. ಯಾಕಂದ್ರ ಅವ್ರಿಗೆ ಹೇಳುವಂತ ಶಕ್ತಿ ಶನತನ ಇದ್ರನು ಹೇಳಕ್ ಅನ್ಸ್ತಿರ್ತೈತಿ. ಆದ್ರ ನಾವು ಮಾತ್ರ ಅವ್ರ ಯಾರ ಬಿಜೆಪಿ ಅವ್ರು ಮಾಡ್ಲಿ, ಕಾಂಗ್ರೆಸ್ನವ್ರು ಮಾಡ್ಲಿ, ಜೆ ಡಿ ಎಸ್ ದವ್ರು ಮಾಡ್ಲಿ, ಯಾರ ಮಾಡಿದ್ರು ಇಲ್ಲಿ ತಪ್ಪಾತೈತೆ ಅಂತ ಹೇಳುದು ನನ್ನ ಕರ್ತವ್ಯ, ನಾ ಅದನ್ನ ಮಾಡ್ತೇನೆ. ಇವತ್ತ ಈ ಹಾ ಅನ್ಗುಡ್ದ ಹುಕ್ಕೇರಿ ಎಲೆಕ್ಟ್ರಿಕ್ ಸೊಸೈಟಿ ಇಲೆಕ್ಷನ್ ಬರ್ತೈತಿ, ಹಿರಣ್ಯಕೇಶಿ ಸಹಕಾರಿ ಕ್ಷೇತ್ರದ ಇಲೆಕ್ಷನ್ ಬರ್ತೈತಿ, ಇನ್ನ ಅನೇಕ ಸಹಕಾರಿ ಸಂಸ್ಥೆ ಇಲೆಕ್ಷನ್ಗಳ ಬರ್ತಾವ. ಈ ಒಂದ ಸಹಕಾರಿ ಒಂದ ಸಂಸ್ಥಾಗಳ ಇಲೆಕ್ಷನ್ ಮೊದಲ ಊರಾಗಿನ ಹಿರಿಯರ್ ಕೂಡಿ ಅವಿರೋಧ ಮಾಡಿ ಮಾಡಿ ಕಳಿಸ್ತಾರೆ. ಯಾಕಂದ್ರ ಅಲ್ಲಿ ಏನು ಸಹಕಾರಿ ಸಂಸ್ಥೆಗಳದಾಗ ಬಾಳ ಅದ್ರ ಚಾ ಬಿಸ್ಕಿಟ ಒಂದ ತೊಡೆ ಭತ್ತ ಅಂತೇಳಿ ಗೌರವಧನ ಕೊಡ್ತಿದ್ರ, ಹತ್ತು ರೂಪಾಯಿದಿಂದ ಕೊಟ್ಕೋತ ಬರ್ತಿದ್ರ. ಈಗ ಬಾಳ ಆದ್ರ ದೊಡ್ಡ ಡಿ ಸಿ ಸಿ ಬ್ಯಾಂಕ್ ಇದ್ದ ಅಲ್ಲಿ ಏನ್ರಿ ಅದು ಇಲೆಕ್ಷನ್ ಬರೋದೈತಿ. ಈಗ ಉಡಿ ತುಂಬಿಸ್ಕೊಳತ್ತೀರಿ ನೀವು, ಉಡಿ ತುಂಬಿಸ್ಕೊಳಕ ನಮ್ದೇನ್ ತಕರಾರಿಲ್ಲ. ಉಡಿ ತುಂಬ ವಜನ್ ಆಗುವಂಗ ನಿಮ್ಮ ಉಡಿದಾಗ ಸಾಮಾನುಗಳು ಬರತ್ತಾವ, ತುಂಬಿಸ್ಕೊಳಕ ಏನ್ ನಮ್ದೇನ್ ತಕರಾರಿಲ್ಲ. ನೀವ್ ಯಾವ ಪುರುಷಾರ್ಥಕ್ಕಾಗಿ ಇದನ್ನ ಇಲೆಕ್ಷನ್ ಮಾಡತ್ತೀರಿ? ರಾಜಕೀಯ ನಾಯಕರ ನಮ್ ಜಿಲ್ಲಾದವ್ರ ಆತು ರಾಜ್ಯದವ್ರ ಅವಲೋಕನ ಮಾಡಿಕೋರಿ. ಯಾಕಂದ್ರ ನಮ್ಮ ಜಿಲ್ಲಾದಾಗ ಬಿಜೆಪಿ ಅವರು ಅಧಿಕಾರದಾಗ ಇದ್ದಿರಿ ನೀವು, ಕಾಂಗ್ರೆಸ್ನವರು ಅದರೀಗ. ನೀವು ಒಂದರ ಸಲ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಯಾಕೆ ಹಾನಿ ಆತು, ಘಟಪ್ರಭಾ ಯಾಕಾತು, ಮಲಪ್ರಭಾ ಯಾಕಾತು, ಭಾಗ್ಯಲಕ್ಷ್ಮಿ ಯಾಕಾತು, ಧನಲಕ್ಷ್ಮಿ ಯಾಕಾತು, ಮಾರ್ಕಂಡೇಯ, ಸೋಮೇಶ್ವರ, ದೂದ್ಗಂಗಾ, ಹಾಲ್ ಸಿದ್ದನಾಥ ಈ ಸಕ್ರಿ ಫ್ಯಾಕ್ಟ್ರಿಗಳ ಯಾಕೆ ಹಾನಿ ಒಳಗ್ ಬಂದು ಅನ್ನೋದು ಒಮ್ಮೆರೆ ನೀವು ವಿಚಾರ ಸಂಕೀರ್ಣ ಮಾಡಿ ಸಹಕಾರಿ ಅಧಿಕಾರಿಗಳನ್ನ ಕರೆದ, ಷೇರ್ದಾರ ಕರೆದ, ಬಿಜೆಪಿ ಅವರತ್ತು ಕಾಂಗ್ರೆಸ್ನವ್ರು ಎಂದ್ರ ನೀವೊಂದು ಸಭಾಗಳು ಮಾಡಿದಿರಿ. ನಾ ನಾವೊಂದ್ ವರ್ಷದ ಹಿಂದ ಸಹಕಾರಿ ಯೂನಿಯನ್ ಐತೆ ಅಂತ ಐತೆ ರೈಟಿಂಗ್ ದಾಗ ಕೊಟ್ಟಿನ, ಇದ್ ಮಹಾನ್ ನಾಯಕರನ್ ಕರೀರಿ, ಎಲ್ಲಾ ಸಹಕಾರಿಗಳನ್ನ ಕರೀರಿ ಅಂತೇಳಿ ಅವ್ರ ಹೆಸರು ಹಾಕಿ ಅವ್ರ ಆಯಾ ಒಂದ್ ಸಂಘ ಸಂಸ್ಥಾ ಕೊಟ್ಟ ಕೆಲಸ ಅವ್ರ ಕಡೆಯಿಂದ ಒಂದ್ ವಿಚಾರ ಸಂಕೀರ್ಣ ಮಾಡ್ರಂತ ಯೂನಿಯನ್ದವ್ರಿಗೆ ಪತ್ರ ಕೊಟ್ರ ಇನ್ನ ಮಠ ಆ ಪತ್ರಕ್ಕೆ ಉತ್ತರನ ಇಲ್ಲ. ಈ ನಮ್ಮ ಇಬ್ರು ರಾಜಕಾರಣಿಗಳು ಕೊಟ್ಟು ಕೇಳ್ತಾನ ನಾ, ಬಿಜೆಪಿ ಅವ್ರನ್ನ Congress, T A P C M S ಆತು, ಎ ಪಿ ಎಂ ಸಿ ಆತು, ಪಿ ಎಲ್ ಡಿ ಬ್ಯಾಂಕ್ಗಳ ಯಾವ ಲಾಭದಾಗ ಅದಾವ್ರಪ್ಪ, ಯಾವ ಸಹಕಾರಿ ಸಕ್ರಿ ಫ್ಯಾಕ್ಟ್ರಿ ಲಾಭದಾಗ ಅದಾವು? ಇವತ್ತ ಒಂದು D C C bank election ಮಾಡಕ್ ಹೊಂಟಿರಿ ನೀವು. ಡಿ ಸಿ ಸಿ ಬ್ಯಾಂಕಿಗೆ ನೀವು ಏನ್ ಮಾಡತ್ತೀರಿ ಅನ್ನೋದು, ಯಾರ ನೀವು ಏನ್ ಮಾಡತ್ತೀರಲ್ಲ ಒಮ್ಮೆ ಆತ್ಮಾವಲೋಕನ ಮಾಡಿಕೋರಿ.
ಇವತ್ತು ಡಿ ಸಿ ಸಿ ಬ್ಯಾಂಕ್ ಒಳ್ಳೆ ಒಂದ್ ಲಾಭದಾಗ ಐತೆ, ರೈತರ ಬ್ಯಾಂಕ್. ನೀವು ಆ ಹೋದ್ಸಲ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋದ್ನಾಗ ಹೋಲ್ಸೇಲ್ ಪ್ಯಾಕೇಜ್ ತಗೊಂಡಂಗ ತಗೊಂಡ್ರಿ ನೀವು. ತಗೊಂಡ್ರ ಅಟ್ಟನ ನಿಮಗೆ ಸಂಬಂಧ. ತಗೋಲಿಲ್ಲಪ್ಪ, ನಾವು ಪ್ರಾಮಾಣಿಕವಾಗಿ ಮೆರಿಟ್ ಮ್ಯಾಗ ಮಾಡಿದೇವಂದ್ರ ಅದನ್ನ ಹೇಳ್ರಿ ಬೇಕಾರ. ನೀವ್ ಹೆಂಗ ಅಪಾಯಿಂಟ್ಮೆಂಟ್ ಮಾಡ್ಕೋತಿರಲ್ಲ ಸಹಕಾರಿಗಳ ಎಲ್ಲರಿಗೂ ಗೊತ್ತೈತಿ. ಇವತ್ತು ಯಾವ ಪುರುಷಾರ್ಥಕ್ಕಾಗಿ ನೀವು ಇವನ್ನ ಈ ಇಲೆಕ್ಷನ್ಗಳು ಮಾಡತ್ತೀರಿ? ಹ್ಮ್ ನೀವು ಇಲೆಕ್ಷನ್ ಹೋಗು ಉದ್ದೇಶ ಏನ? ಹ್ಮ್ ಈಗ ಬಾಳ ಆದ್ರ ಸಂಬಂಧಿಕರನ್ನ ಬೀಗರ ಬಿಜ್ರನಾನು ಮಾಡೋದ್ ಬಿಡ್ತಾರೆ, ಯಾಕಂದ್ರ ದೊಡ್ಡ ಇದು ಬರ್ತೈತಿ ಅಪಾಯಿಂಟ್ಮೆಂಟ್. ಮತ್ ಟಿ ಎ ಡಿ ಎಗಳು ಬಾಳ ಆದ್ರ ಈ ಡಿ ಸಿ ಸಿ ಬ್ಯಾಂಕ್ನಂತ ಕಿಲೋಮೀಟರ್ಗೆ ಎಂಟ ಹತ್ತು ಕಿಲೋ ಹತ್ತು ರೂಪಾಯಿ ಕೊಡ್ತಾರ. ಅದನ್ನ ಬಿಟ್ರ ಹಾ ಅಲ್ಲಿ ಏನಪ್ಪಾ ನೀವು ಇವತ್ತ ಅಲ್ಲಿ ಆ ನಮ್ನಿ ಉಡಿ ತುಂಬಿ ರೊಕ್ಕಗಳು ಹಾಕಿ ಆ ಆಮ್ಯಾಗ ನೀವು ಅಲ್ಲಿ ಈಗ ಯಾವ ಟರಾವ್ ತಗೊಂಡ್ ಹೋಗಿರ್ತಾರಲ್ಲ ಪಿ ಕೆ ಪಿ ಎಸ್ ದಿಂದ ಯಾರಲ್ಲಿ ಹೋಗಿರ್ತಾರಲ್ಲ, ನಾಳೆ ನಿಮ್ ಊರಾಗ P K P S election ಬಂದಾಗ ಉಡಿ ತುಂಬ್ಕೊಂಡಿ ಬಾ ಮಗಳ ಅಂತಾರ. ನಿಮ್ ಇಲೆಕ್ಷನ್ ಹೋಗುತ್ನಾಗ ಅವರು ಬಿಡುದಿಲ್ಲ ಅಲ್ಲಿ. ಈಗ ಒಂದು ಸಣ್ಣ P K P S election ಸದ್ಯಕ್ಕೆ ರೊಕ್ಕದ ಮ್ಯಾಗ ಆಗತ್ತಾವ ಅಂತೇಳಿ ಮಾತಾಡಕತ್ತಾರ ಮಂದಿ. ಪಂಚಾಯತಿ ಇಲೆಕ್ಷನ್ಗಳ ಎಲ್ಲಾ ಇವತ್ತು ಎರಡ್ ಸಾವಿರ ಮೂರ್ ಸಾವಿರ ಐದ್ ಸಾವಿರ ಗಂಟ್ಲೆ ರೊಕ್ಕ ಕೊಟ್ಟು ಕೊಟ್ಟು ಆರಿಸಿ ಬಂದಾರ ಅಂತಾರ. ಏನ್ ಮಾಡವ್ರ ನೀವು ರೊಕ್ಕ ಕೊಟ್ಟು ಹೋಗಿ? ನೀವು ಏನಪ್ಪಾ ರಾಜ ಮಹಾರಾಜರ ಮೊಮ್ಮಕ್ಕಳ ಬ- ಬೆಳ್ಳಿ ಚಮಚೆ ಬಂಗಾರ ಚಮಚೆ ಬಾಯಾಗ ಇಟ್ಕೊಂಡು ಹುಟ್ಟಿ ಬಂದವರು ಅಲ್ಲ. ನೀವು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಮತ್ತೆ ಅಲ್ಲಿ ತೆಗಿಯೋದು, ಇದನ್ ಬಿಟ್ರೆ ಏನೈತಿ? ಅದಕ್ಕ ಒಟ್ಟಾರೆ ಈ ಸಹಕಾರಿ ಸಂಸ್ಥೆಗಳು ಇಲೆಕ್ಷನ್ ಮಾಡುವಂತ ಎಲ್ಲಾ ನಾಯಕರ ಬಹಳ ಆತ್ಮಾವಲೋಕನ, ಆತ್ಮಿದ್ರ ಆತ್ಮಾವಲೋಕನ ಮಾಡಿಕೋರಿ. ಆ ಸಂಸ್ಥಾಗಳನ್ನ ಬೆಳ್ಸಾಕ್ ಹೋಗ್ರಿ, ಆ ಸಂಸ್ಥಾಗಳನ್ನ ಹಾಕಾಕ್ ಹೋಗ್ಬೇಡ್ರಿ ದಯಮಾಡಿ. ನೀವು ಆತ್ಮ ಇನ್ನೂ ಟೈಮ್ ಐತೆ. ಮತ್ತ ಆ ಸಹಕಾರಿ ಸಂಸ್ಥೆಗಳು ಇಲೆಕ್ಷನ್ ಮಾಡಿ ಊರಾಗ ಊರಾಗ ಬಡದಾಟ ಹಚ್ಚಿ ಅಲ್ಲಿ ಅಲ್ಲಿ ಅದನ್ನ ಪೊಲೀಸ್ ಸ್ಟೇಷನ್ ಅದು ಇದು ಮಾಡಿ ಅವ್ರ ಬಾಳೆಯನ್ನು ಹಾಳು ಮಾಡಕ್ ಹೋಗ್ಬೇಡ್ರಿ. ಮತದಾರರ ಶಣ್ಯಾರ ಅದಾರ, ಪ್ರಬುದ್ಧ ಅದಾರ. ಆದ್ರ ಉಡೆ ತುಂಬುವಂತ ಕಾರ್ಯಕ್ರಮಗಳನ್ನ ಅಥವಾ ಮತ್ತೇನೇನೇನು ಯಾರ್ಯಾರು ಏನ್ ಕಾರ್ಯಕ್ರಮ ಮಾಡತ್ತಾರಲ್ಲ, ಇದು ಒಬ್ಬರಿಗೆ ಅಂತಲ್ಲ, ಈ ದುಡ್ಡು ಕೊಟ್ಟು ಮಾಡುವಂತ ಸಹಕಾರಿಗಳಿಗೆ ಒಮ್ಮೆ ಆತ್ಮಿದ್ರ ಆತ್ಮಾವಲೋಕನ ಮಾಡಿಕೋರಿ. ಸಹಕಾರಿ ಸಂಸ್ಥೆಗಳು ಒಳ್ಳೇದ್ ಮಾಡಕ್ ಹೋಗ್ರಿ. ಇವನ್ನ ನೀವೇನ ಈ ರಾಜಕಾರಣಿಗಳು ಅದಾರಲ್ಲ ನೀವು, ಇವನ್ನ ಆತ್ಮ ಇದ್ರ ಆತ್ಮಾವಲೋಕನ ಮಾಡಿಕೋರಿ. ನಾವ್ ಏನ್ ಮಾಡ್ರಿ ಏನಾಗ್ತೈತಿ, ಯಾಕೆ ನಮ್ಮ ಎಲ್ಲಾ ಸಹಕಾರಿ ಸಂಸ್ಥೆಗಳು ನುಕ್ಸಾನ್ ಅದಾವು, ಇದನ್ನ ಆತ್ಮಾವಲೋಕನ ಮಾಡ್ಕೋಬೇಕಂತ Garddi Gammath ನಿಮ್ಗೆ ಆಗ್ರಹ ಮಾಡ್ತೈತಿ. ನಮಸ್ಕಾರ.